ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಸಮಯ ಬಂದು 7 ಗಂಟೆ ಆಗಿದೆ ಬೆಳಗಿನ ಜಾವ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಾನು ಆಲ್ಮೋಸ್ಟ್ ಎಲ್ಲ ಹೇಳಿರ್ತೀನಿ, ನಿನ್ನೆ ವಿಡಿಯೋ ನೋಡಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ, ಇನ್ನೊಂದು 4 ಸಾಲಿದೆ, ಹಾಗಲಕಾಯಿ ಕೊಯ್ಬೇಕು ಮತ್ತು ತೊಂಡೆಕಾಯಿನೂ ಕೂಡ ಕೀಳಬೇಕು. ಇಷ್ಟು ಕೆಲಸಗಳಿದ್ದಾವೆ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಮಾವು ಎಲ್ಲೋದೆ ಬಾ ಕೊಯ್ ಬಾ, ಏನು ಕಲ್ಲೋಗ್ತಾ ಇದೆಯಾ? ಆಯಾ ನನ್ನ ಗಾಡಿ ಪೋಚಾಗೈತೆ ನೋಡು, ಹೊಸದು ಎತ್ಕ. ಹೌದು, ಹಳೆ ಬ್ಲೇಡ್ನೆ 1 ಅವರ್ ಉಡ್ಕೊಂಡು ಕುತ್ಗ್ಯಾ. ಬೆಳಗ್ಗೆ ಕೆಲಸ ಮಾಡ ಅನ್ನೋದು ಬಿಟ್ಬಿಟ್ಟು ಬಾ ಕೊಯ್ ಬಾ. ಈ ಕಡೆ ಅಂದರೆ ಅದು ಆ ಸಾಲ ಐತಲ್ಲಮ್ಮ, ಒಂದು ಹಾಂ ಈ ಸಾಲ 1 2 3 4 4 ಸಾಲ ಕೊಯ್. ಆ ಗಾಡಿ ಪೌಚಾಗೈತೆ ಎತ್ಕಪ್ಪ ಅಂತ ಹೇಳಿದ್ದೆ. ಹೋಗಿ ನೀನು ಕೇಳ್ತೀನಲ್ಲ, ಗಣೇಶನ್ ಮಾಡೋ ಅಂದ್ರೆ ಅವ್ರ ಅಪ್ಪನ್ ಮಾಡಿದ್ರು ಪರವಾಗಿಲ್ಲ, ನೀನು ನೋಡ್ರೆ ಏಸನ್ ಮಾಡ್ತೀಯ ಅಂತೇಳಿ ನೀನು. ಅಂದರೆ ಗಾಡಿ ಪೋಚಲ್ಲಿ ಇಕ್ಕಿರ್ತೀವಿ ಸೂಪರ್ ಮ್ಯಾಕ್ಸ್ ಅನ್ನೋ ಬಿಲ್ಲೇಡು. ನಮ್ಗೆ ಎಷ್ಟಿದ್ರು ಸಾಲಲ್ಲ, ಸ್ವಲ್ಪ ಕೊಯ್ಸಕ್ಕೆ ನಿಮ್ಮ ಮುಂಡೆ ಎದ್ದೋಗುತ್ತೆ. ಮುಂಡೆ ಒದ್ದಾಗಿದ್ದನ್ನ ಎತ್ತು ಬಿಸಾಕ್ತೀವಿ, ಮುಂಡೆ ಹೋಗಿ ಎದ್ದಿದ್ದನ್ನ ಎತ್ತು ಬಿಸಾಕ್ತೀವಿ, ಮತ್ತೆ ಹೊಸದು ಎತ್ಕೊತೀವಿ. ಈ ಥರ ನಮ್ಮ ಕತೆಗಳು. ಹಾಂ, ಇಂದ ತಾಯಿ ಆ ನಾಯಿ ಮರಿನ್ ಕಟ್ಟಾಕ ಅದನ್ನ ಯಾಕೆ ಹಿಂದಿಕ್ಕೊಂಡು ಓಡಾಡ್ತೀಯ? ಇಂದ ಕೊಯ್ಯಕ್ಕೆ ಬೇಗ, ನನ್ನ ಮೇಲೆ ಎಲ್ಲ ಓಡಾಡ್ಕೊಂಬತ್ತೀನಿ. ಹಂದಿಗಳು ಏನೋ ಬಂದವೇನ. ಈಗ ಮೇಲ್ಗಂಟ ಓಡಾಡ್ಕೊ ಬರಬೇಕು ನಾನು. ಯಾಕಂತ ಹೇಳಿದ್ರೆ ನಿನ್ನೆ ಯಾಕೋ ಹಂದಿಗಳು ಒಂದ್ಸರಿ ಬಂದೋಗಿದ್ವು, ಇವತ್ತು ಬಂದೋಗಿದ್ದಾವೇನೋ ನೋಡ್ಕೊಂಡು ಬರೋಣ. ಈಗ ಸಮಯ ಬಂದು 9-10 ಗಂಟೆ ಆಗ್ತಾ ಬಂದಿದೆ. ಇವಾಗ ಹಾಗಲಕಾಯಿ ಎಲ್ಲ ಕೊಯ್ದ್ಬಿಟ್ಟು ಬಾಕ್ಸ್ ಎಲ್ಲ ಮಾಡಿದ್ದೀವಿ. ಏನಂದರೆ ಇದ್ದಿದ್ದು 4 ಸಾಲ ಅಷ್ಟೇ, ಇದನ್ನು ಕೊಯ್ಸೋಕೆ ಲೇಟ್ ಆಗುತ್ತೆ ಅಂತ ಬಿಟ್ಕೊಂಡಿದ್ರಿ ಇವತ್ತಿಗೆ. ಓಕೆ, ಇವಾಗ ಬಾಕ್ಸ್ ಮಾಡಿದ್ದಾಯಿತು. ಇವಾಗ ಮಾರ್ಕ್ ಹಾಕಬೇಕು. 5 ಬಾಕ್ಸ್ ಆಗಿರೋದು. ಓಕೆ, ಫಸ್ಟ್ನೇದಾಗಿ ನಮ್ಮ ಇನ್ಸಿಲು RJ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ ಅಂತೀನಲ್ಲ, ಇದಕ್ಕೆ RJ. ಇದು ನನ್ನ ನಮ್ಮ ಇನ್ಸಿಲ. ಇದು ಬಂದು SK. ಇದು ಬಂದು ಅಂಗಡಿ ಇನ್ಸಿಲ್. ಇದು S ಅಂದರೆ ಸುನಿಲ್, K ಅಂದರೆ ಕುಮಾರ್, ಸುನಿಲ್ ಕುಮಾರ್ ಅಂತ ಅವ್ರ ಹೆಸರು. ಇವಾಗ 5 ಬಾಕ್ಸ್ ಆಗಿದೆ. ಅದಕ್ಕೆ ಹಿಂಗೆ ಮಾಡಿ ಹಿಂಗೆ ರೌಂಡ್ ಅಪ್ ಮಾಡಿಬಿಟ್ರೆ ನಮ್ಮ ಕೆಲಸ ಮುಗೀತು. ಗಾಡಿ ಬಂದು ಹಾಕೊಂಡೋಗುತ್ತೆ, ನಮ್ಮ ಕೆಲಸ ಮುಗೀತೈತೆ. ಸಂಜೆ ಫೋನ್ ಮಾಡ್ತೀವಿ, ಏನು ಬೆಲೆ ಅಂತ ಕೇಳ್ಕೊತೀವಿ.
ಈಗ ಬಾಕ್ಸ್ ಎಲ್ಲ ಮಾಡಿದ್ದಾಯಿತು, ಇನ್ನು ಇದ್ರ ಕೆಲಸ ಮುಗೀತು. ಇವಾಗ ಏನಪ್ಪ ನೆಕ್ಸ್ಟ್ ಅಂತ ಹೇಳಿದ್ರೆ, ಈಗ ನಾಷ್ಟ ಟೈಮ್ ಆಗಿದೆ. ನಿನ್ನೆ ಬಂದು 11:45 ತಿಂದಿದ್ರೆ, ಇವತ್ತು ಬಂದು ಸ್ವಲ್ಪ ಬೇಗ ತಿಂತಾ ಇದ್ದೀವಿ. ಅಂದರೆ ನಮ್ಮ ರೈತರೇ ಇಷ್ಟ ಕಂಡ್ರೆ ನಾವೆಲ್ಲ ಪ್ರತಿಯೊಬ್ಬ ರೈತರು ಕೂಡ ಅಷ್ಟೇ, ನಮಗೆ ಊಟ ಮಾಡೋಕ್ಕೆ ನಾಷ್ಟ ಮಾಡೋಕ್ಕೆ ಇಂಥ ಟೈಮಿಂಗ್ಸ್ ಅನ್ನೋದಿಲ್ಲ, ಬಿಡುವು ಯಾವಾಗ ಸಿಗುತ್ತೆ ಆವಾಗ. ಇವಾಗ ಇದ್ರ ಕೆಲಸ ಮುಗೀತು ಹಾಗಲಕಾಯ್ದು. ಇನ್ನು ನೆಕ್ಸ್ಟ್ ತೊಂಡೆಕಾಯಿ ಬಿಡಿಸ್ಬೇಕು. ತೊಂಡೆಕಾಯಿ ಬಿಡ್ಸೋಕೆ ಹೋದರೆ ಇನ್ನು ಈ ಕಡೆ ಬರೋಕ್ಕಾಗೋದಿಲ್ಲ, ತಿರ್ಗಾ ಬರೋದು, ಕೈ ತೊಳೆಯೋದು, ಊಟ ಮಾಡೋದಿದೆಲ್ಲ ಯಾಕೆ ರಿಸ್ಕ್ ಅಂದ್ಬಿಟ್ಟು ಇವಾಗ ನೆಕ್ಸ್ಟ್ ಟೈಮ್ ನಾಷ್ಟ ಮಾಡ್ಕೊಂಡು ಒಂದೇ ಸರಿ ಹೋಗೋಣ ಅಂದ್ಬಿಟ್ಟು ಇವಾಗ ನಾಷ್ಟ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಮನೆಯಲ್ಲಿ ಬಂದು ಟೊಮೊಟೊ ಬಾತ್. ಪ್ರೇಮಕ್ಕ, ಖಾರ ಜೋರಾಗಿ ಇಕ್ಕಿದ್ಯಾ?
ಖಾರದ ಪುಡಿ ಹಾಕ್ಬೇಕು.
ಖಾರದ ಪುಡಿ ಹಾಕ್ಬಿಟ್ಟಿದ್ಯಾ? ಅದೇ ಕೇಸರಿ ಕಲರ್ ಹಾಕ್ದಿರ, ಬೇರೆ ಖಾರದ ಪುಡಿ ಹಾಕಿರೋದು ಕೆಂಪಾಗದ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ನಾಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ತೊಂಡೆಕಾಯಿ ಬಿಡ್ಸೋಕೋಬೇಕು. ಅಂದರೆ ಇವತ್ತು ನಮ್ಮ ಮನೇಲಿ ತೊಗರಿ ಕಾಳು ಹಾಕಿ, ನೆನ್ನೆ ಸಂಜೆ ತೋರಿಸಿದ್ನಲ್ಲ, ನಿನ್ನೆ ವ್ಲಾಗಲ್ಲಿ ತೊಗರಿ ಕಾಳು ಹಾಕಿ ಮಾಡಿದ್ದಾರೆ, ಜೊತೆಗೆ ಚಟ್ನಿ. ಓಯ್, ಯಾಕ್ರ ಹಂಗೆ ಕಿತ್ಲಾಡ್ತೀರಾ ನಮ್ಮ ನಾಯಿ ಮರಿಗಳು? ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಬೈಕೊಂಡ ಬೈಕೊಂಬಿಟ.
ಬೇಕಾಗ್ಬಿಟ್ಟು ಊಟ.
ಡೈಲಿ ನಮ್ಮ ಸಬ್ಸ್ಕ್ರೈಬರ್ಸ್ನ ಕರೀತಾನೆ ಇರ್ತೀನಿ, ಬನ್ನಿ ನಾಷ್ಟ ಮಾಡೋಣ, ಬನ್ನಿ ನಾಷ್ಟ ಮಾಡೋಣ ಅಂತ. ಆದರೆ ಯಾರೂ ಬರೋದಿಲ್ಲ, ನಾವೇ ತಿಂತಾ ಇರ್ತೀವಿ ಅಲ್ವೇನಮ್ಮ? ಬೇಗ ಬೇಗ ತಿನ್ನೋ, ಇನ್ನೂ ಕೆಲಸಗಳೈತೆ. ಈಗ ಊಟ ಮಾಡ್ಕೊಂಡು ಬಂದು ತೊಂಡೆಕಾಯಿನ ಬಿಡಿಸ್ತಾ ಇದ್ದೀವಿ. ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಬಿಡಿಸ್ಕೊತಾ ಇದ್ದೀವಿ. ಅದು ನಿನ್ನೆ ಸಂಜೆ ಕಿತ್ತಿದ್ದು, ಅಲ್ಲಿ ಮೂಟೆ ಕಾಣಿಸ್ತಾ ಇದೆಯಲ್ಲ, ಅದು ನಿನ್ನೆ ಸಂಜೆ ಕಿತ್ತಿದ್ದು. ಅದಕ್ಕೆ ಇನ್ನೊಂದು 2 ಬೇಷನ್ ಕಾಯಿ ಬೇಕು. ಅದೆರಡು ಬೇಷನ್ ಕಾಯಿ ಹಾಕಿದ್ರೆ ಒಂದು ಮೂಟೆ ಆಗುತ್ತೆ. ಅದು ಮಾರ್ಕೆಟ್ ಕಡೆ ಕಳ್ಸ್ಕೊಟ್ಬಿಡೋಣ. 5 ಬಾಕ್ಸ್ ಹಾಗಲಕಾಯಿ ಜೊತೆಗೆ ಅದು ಕೂಡ ಕಳ್ಸ್ಕೊಡೋಣ. ಎಲ್ಲೋ ಒಂದೊಂದಿರೋದು ಹಾಗಲ ಗಿಡದಲ್ಲಿ, ಅದನ್ನೇ ಹುಡ್ಕ್ಲಾಡ್ಕೊಂಡು ಹುಡ್ಕ್ಲಾಡ್ಕೊಂಡು ಕೀಳ್ತಾ ಇದ್ದೀವಿ. ಇನ್ನು ಅದಕ್ಕಿಂತ ಮಾಡೋ ಕೆಲಸ ನಮಗೂ ಏನು ಇಲ್ಲ, ಹಾಗಾಗಿ ಅಲ್ಲೇನಮ್ಮ? ಓಕೆ ಫ್ರೆಂಡ್ಸ್, ಚಿಕನ್ ನೋಡ್ಸ್ಕೊಬಂದೆ. ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡಮ್ಮ ಅಂತ ಹೇಳಿದ್ದೀನಿ. ಆಲ್ಮೋಸ್ಟ್ ನಮ್ಮ ಮಮ್ಮಿ ಮಾಡ್ತಾ ಇದ್ದಾರೆ. ನಾವು ನಮ್ಮ ಮಮ್ಮಿ ಮಾಡೋವರೆಗೂ ನಾವೇನು ಮಾಡೋದು, ಈ ರೀತಿ TV ನೋಡೋದು. ಏನಂದರೆ ಮಾರಿ ಫಿಲಮ್ ಹಾಕಿದ್ದಾರೆ ಇವತ್ತು, ತಮಿಳು ಡಬ್ಬಿಂಗು ತುಂಬ ಚೆನ್ನಾಗಿದೆ. ಅಂದರೆ ಕನ್ನಡದಲ್ಲಿ ವಾಯ್ಸ್ ಬರ್ತಾಯಿದೆ, ತಮಿಳು ಫಿಲಮ್ ಇದು ತುಂಬ ಚೆನ್ನಾಗಿದೆ. ಇವಾಗ ಸದ್ಯಕ್ಕೆ ಅಡ್ವರ್ಟೈಸ್ ಬಂದಿದೆ. ಓಕೆ ಬನ್ನಿ, ನಮ್ಮ ಮಮ್ಮಿ ಏನು ಮಾಡ್ತಾಯಿದ್ದಾರೆ ನೋಡ್ಕೊಬರೋಣ. ಟೀ ಕೊಡಮ್ಮ ಅಂತ ಹೇಳಿದ್ದೆ, ಯಾಕೋ ಇನ್ನೂ ಟೀನೇ ಕೊಡಲಿಲ್ಲ. ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲಿದು ಎತ್ಕೊಂಡು ಹೋಗಿದ್ದಾರೆ.
ಏನು ಮಾಡ್ತಾ ಇದ್ದಾರೆ ನಮ್ಮ ಪ್ರೇಮಕ್ಕ ಅವರು, ನೋಡಿಕೊಂಡು ಬರೋಣ. ಪ್ರೇಮಕ್ಕನವ್ರೇ, ಟೀ ಹೇಳಿದ್ದೆ, ಇನ್ನೂ ಆಗಿಲ್ವಾ?
ಆಯ್ತು.
ಟೀ ಮಾಡ್ತಾ ಇದ್ದಾರೆ. ಎಲ್ಲ ಇನ್ನು ಏನು ಇಕ್ಕೆ ಎಲ್ಲ ಬಿರಿಯಾನಿಗೆ?
ಎಲ್ಲ ಉಟ್ಕೊಂಡ್ಕೂದ.
ಓಕೆ, ಎಲ್ಲ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಏನೇನು ಹಾಕಿದ್ಯಾ, ಏನೇನು ಹಾಕ್ತೀಯಾ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ಚೆನ್ನಾಗಿರ್ಬೇಕಷ್ಟ. ಏನು ಹೇಳಿದ? ಓಕೆ, ಟೀ ಕೊಡಮ್ಮ, ಯಾಕೋ ತಲೆ ನೋಯ್ತೈತೆ ಒಂಚೂರು. ನಿನ್ನಿಂದಾನೇ ಅರ್ಥದ ನಂಗೆ ತಲೆನೋವು ಪ್ರೇಮಕ್ಕ.
ಯಾಕ?
ಹಾಂ, ನಿನ್ನ ಹತ್ರ ಹೇಗಿ ಹೇಗಿ, ನಿನ್ನ ಹತ್ರ ಹೇಗಿ ಹೇಗೆ ನಿಂದೇ ನಂಗೆ ದೊಡ್ಡ ತಲೆನೋವು ಬರೋದು.
ಹ್ಮ್. ಹ್ಮ್.
ಇವು ನೋಡಿ ಫ್ರೆಂಡ್ಸ್, ಚಿಕನ್ ತಗೊಂಬಂದಿದ್ದೆ ಬಿರಿಯಾನಿಗೆ, ಹಾಗೆ ಕೋಳಿ ಕಾಲುಗಳು ತಲೆಗಳು ತಗೊಂಬಂದಿದ್ದೆ. ಅದು ತಿನ್ಬಿಟ್ಟು ಈ ಬಾಳ್ತಾವ್ರೆ. ಹಾಂ, ಕಿತ್ತೋದು ನನ್ನ ಮಕ್ಕಳು. ನಾವು ಕೂಡ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಎರಡು ತಿನ್ಕೊಂಡು ಇವಾಗ ತೋಟಕ್ಕೆ ಬಂದರೆ ಏನಂದರೆ ಕಾಯಿ ಬಿಡ್ಸೋದಕ್ಕೆ. ಏನು ಕಾಯಪ್ಪ ಅಂತ ಹೇಳಿದ್ರೆ ಮಾಮೂಲಿ ತೊಂಡೆಕಾಯಿ ಬಿಡ್ಸೋದಕ್ಕೆ ಬಂದಿದ್ದೀವಿ. ಅಂದರೆ ಈ ಸಾಲು ಬಂದು ನಮ್ಮಮ್ಮಂದು, ಆ ಸಾಲು ಬಂದು ನಂದು, ಇಬ್ಬರದು ಒಂದೊಂದು ಸಾಲು. ಅಲ್ಲಿ ಚೀಲ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ತೊಂಡೆಕಾಯಿ ಎಲ್ಲ ಕಿತ್ಕೊಂಡೋಗಿದ್ದು ನೆಕ್ಸ್ಟ್ ಆ ಚೀಲಕ್ಕೆ ಹಾಕೊಳೋದು. ಓಕೆ, ಇನ್ನು ಇವಾಗ ಬಂದು 3, 3:30 ಆಗ್ತಾ ಬಂದಿದೆ ಟೈಮು, ಸಮಯ. ಸಂಜೆ 6 ಗಂಟೆವರೆಗೂ ಕೀಳ್ತಾ ಇರೋದು ಅಲ್ವೇನಮ್ಮ? ಇವಾಗ ನಮ್ಮಮ್ಮ ಎಲಡಿಕೆ ಹಾಕೊಂಡಿದ್ದಾಯ್ತು, ಎಲಡಿಕೆ ಹಾಕೊಂಡು ಎದ್ದೇಳ್ತಾ ಇದ್ದಾರೆ. ಆಹಾ, ಏನು ಸ್ಮೈಲ್ ಮಾಡ್ತೀಯ ತಾಯಿ. ಲೇ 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 ಲೇ, ಅಲ್ಲಿ ಬಾಯಿ ಆಯ್ತಾ ಲೇ. ಓಹೋ, ಯಾರನ್ನ ಜೋರಾಗಿ ಬಾಯಿ ಹಾಕಿದ್ರೆ ಆ ಥರ ಜಗಳ ಮಾಡೋದು. ಐ
ಆಗ ಅದೇ ಕರೆ
ಹಾಂ,
ಅದ್ರ ಮೇಲೆ ಹೋಗೋದು ಸವಾಲು.
ಕೊರಮಂಗ್ಲ ಕಳ್ನಿದ್ದಂಗ ನೀನು ಹೋಗ್ತೀರ ಏನು ಮಾಡ್ತಾವ?
ಹ್ಮ್.
ಅಲ್ಲಿ ಬಾಯಿ ಐತೆ ಬರ್ರ ಲೈ, ಬರ್ರ ಈ ಕಡೆ. ಕಿತ್ತೋದು ನನ್ನ ಮಕ್ಳ. ಅಲ್ಲಿ ಬಾಯಿ ಐತೆ ಬಿದ್ಗಿದ್ದೋಗಿರೋ ಗಾಚಾರ. ಆಮೇಲೆ ಯಾರು ಇಳಿಯೋಕ್ಕಾಗೋದಿಲ್ಲ, ಎಕ್ಕಕ್ಕೂ ಆಗಲ್ಲ. ಅದೊಂದು ಗಾಚಾರ ಮಾಡಿಕ್ಕಿರ. ಎಲ್ಲೋದ್ವಾ? ಹಾಂ, ಅಲ್ಲೋಗ್ಬಿಟ್ಟವ್ರೆ.
ಚೆನ್ನಾಗ್ ತೋಟ ಎಲ್ಲ ರೂಢಿ ಆಗ್ಬಿಟ್ಟಲ್ಲ.
ಹಾಂ ಹಾಂ, ರೂಢಿ ಆಗಲಿ ಸುಮ್ಮನೆ ಬರ್ರ. ಯಾಯ್ ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ತಾ ಇದೀಯಾ? ಯಾಯ್
ಬರ.
ಮಕ್ಳ ಬಾಯಿ ಕಂಡ್ರು 50 ಅಡಿ ಐತೆ. ನೀವೇ ನನ್ನ ಬಿದ್ದರೆ ಯಾರು ಕೂಡ ಎತ್ಕೊಂಬರಕ್ಕಾಗಲ್ಲ, ಅಷ್ಟು ಸಿದ್ಗೈತೆ ನೋಡ್ರಿ ಅಲ್ಲಿ. ಯಾರು ಇಳಿಯೋಕ್ಕಾಗೋದಿಲ್ಲ, ಯಾಕಾಗ ಅಲ್ಲೋಡ ಅಲ್ಲೋಡ. ಅಮ್ಮ ನಿಜ ಆತ್ಮಹತ್ಯೆ ಮಾಡ್ಕೊಂಬಿಡ್ತಾನ ನಮ್ಮ ಇವನ. ಓಯ್ ಅರೆ ಇದ್ದಾರೆ
ಬರ.
ವಾಡ ಹೆಂಗೆ?
ಜಿಮ್ಮಿ.
ಏ ವಾಡ ಹೆಂಗೆ? ವಾಡ ಓಯ್
ಅದಕ್ಕೆ ಅದಕ್ಕೆ ಹಂಗೈತೆ ಗೊತ್ತೇ ಅಲ್ಲ ಬಾವಿ ಅಲ್ಲ ಆಯ್ತು.
ವಾಡ ಹೆಂಗೆ? ಇವರು ತಮಿಳ್ನಾಡಿಂದ ಬಂದಿರೋದು, ಅದಕ್ಕೆ ತಮಿಳಲ್ಲಿ ಮಾತಾಡ್ಸಿದ್ರೆ ಬರ್ತಾರೇನೋ ಅಂತ ಕರೆದೆ. ಹುಚ್ಚ ಯಾಕೆ ಅಲ್ಲೋಗವನೆ, ಇನ್ನೆಲ್ಲ ಜಾಗ ಇಲ್ಲ, ಬರ್ರ ಏನಾನ ಮಾಡ್ಕೊ ಹೋಗು.